ಬಡಗಿ ತೊಗೊಂಡು ನಿಂದ್ರಾಕ ಅಂತ ಹೆಣ್ಮಗಳಿದ್ರು. ಅವಳೊಂದು ಬೋರ್ಡ್ ಬರ್ಸಿದ್ರು, ಏನಪ್ಪಾ ಅಂತಂದ್ರೆ ನಮ್ಮ ಮನೆಗೆ ಯಾರು ದಾನ ಕೇಳಕ್ ಬರಬಾಡ್ರಿ ಅಂತ ಬೋರ್ಡ್ ಬರ್ಸಿದ್ರು, ಬೋರ್ಡ್. ಹಿಂಗಾಗಿ ಯಾರೂ ಕೂಡ ಅವ್ರ ಮನೆಗೆ ದಾನ ಕೇಳಕ್ ಹೋಗ್ತಾ ಇರ್ಲಿಲ್ಲ. ಆ ಹೆಣ್ಮಗಳು ದಾನವೇ ಅಂದ್ರೆ ಆಕಿ ಒಂಥರ ಅಲರ್ಜಿ ಇತ್ತು. ಇವ ಗಂಡ ಹೆಂಗಿದ್ದತ್ತಂದ್ರೆ ಗಂಡ ಹೆಂಗಿದ್ದತ್ತಂದ್ರೆ ಇವಳಿಗೆ ಅಂಜಿ ಅವನು ಕೂಡ ಎಲ್ಲಿ ಹೋಗ್ತಾ ಇರ್ಲಿಲ್ಲ. ಈಗ ಹೆಂಗ ಪುರಾಣ ನಡೀತದಲ್ಲ ಹಂಗ ಊರಾಗ ಕೂಡ ಪುರಾಣ ನಡೀತಿತ್ತು. ಒಂದು ತಿಂಗಳು ಪುರಾಣದಾಗ ಇವಳಿಗೆ ಕದ್ದರೆ ಹೋಗಿ ಒಂದ್ ದಿವ್ಸ ಕೇಳಿ ಬರ್ತಾ ಇದ್ದ. ಅವನ ಹತ್ರ ಒಂಚೂರು ದಾನ ಧರ್ಮ ಇತ್ತು. ಈ ಹೆಣ್ಮಗಳ ಹತ್ರ ಏನೂ ಇರ್ಲಿಲ್ಲ. ಒಮ್ಮೇನಾಗ್ತದಂದ್ರೆ ಹೆಣ್ಮಗಳು ಹುಗ್ಗಿ ಮಾಡಿದ್ರು, ಹುಗ್ಗಿ ಕುದೀತು, ಅದ್ರಾಗ ಬೆಲ್ಲ ಹಾಕಿದ್ರು, ಒಂದಿಷ್ಟು ತುಪ್ಪ ಹಾಕಿದ್ರು. ತುಪ್ಪ ಹಾಕಿ ಬೆಂಕಿ ಕುದ್ದಿತ್ತು, ಬೆಂಕಿ ಸರಸಿದ್ರು, ಮ್ಯಾಲ ಮುಚ್ಚಿದ್ರು. ಮುಚ್ಚಿ ಹೊರಗಡೆ ಬಂದ್ರು. ಬಂದು ಗಂಡಗೆ ಹೇಳ್ತಾಳ, ಈಗ ಹನ್ನೆರಡು ಗಂಟೆ ಆಗ್ಯದ್ರಿ, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ಯದ, ನಾನು ಕೆರೆಗೆ ಹೋಗ್ತೇನೆ ಬಟ್ಟಿ ಒಗ್ಯಾಕ, ಬಟ್ಟಿ ಒಗದ ನಂತರ ಬಂದು ನಾವು ನೀನು ಕುಡ್ಕೊಂಡು ಇಬ್ರು ಊಟ ಮಾಡೋಣ ಅಂತ ಅಂದು ಗಂಡಗೆ ಹೇಳಿದ್ರು. ಅವ ಅಂದ, ಮೊದಲು ಹೋಗುತ್ತ ನಾವು, ಮೊದಲು ಹೋಗತ್ತ ನಾವು. ಆ ಹೆಣ್ಮಗಳು ಬಟ್ಟಿ ತಕೊಂಡು ಒಗಿಬೇಕಂತ ವಿಚಾರ ಮಾಡ್ಕೊಂಡು ಕೆರೆಗೆ ಹೋದ್ರು. ಕೆರೆ ಆ ಕಡೆ ಹೋಗ್ಯಾಳ, ಈ ಕಡೆ ಒಬ್ಬ ಸಾಧು ಬಂದಾನ. ಭವತಿ ಭಿಕ್ಷಾ ಅಂತ ಈತ ನಾವು ಇವನು ಎದಿನೇ ಹೊಡಿತು. ಯಾಕಂದ್ರೆ ಈ ಲಗ್ನಾಗಿ ಇಪ್ಪತ್ತು ವರ್ಷ ಆಗಿತ್ತು, ಯಾವ ಸಾಧು ಕೂಡ ನಮ್ಮ ಮನೆಗೆ ಅವನ್ ಅವ್ರ ಮನೆಗೆ ಬಂದಿರಲಿಲ್ಲ. ಇವನು ಎದಿ ಹೊಡಿತು, ಹೊರಗೆ ಬಂದ. ಸಾಧು ಗಂದ, ಈ ಕಡೆ ಯಾಕೆ ಬಂದ್ಯೋ? ನನ್ಗೆ ಹಸು ಆಗ್ಯದ ಬಂದಿನಿ ನಾವು ಸಾಧು, ಈಗ ನನಗೆ ಹಸು ಆಗ್ಯದ ಏನಾದ್ರೂ ನೀಡು. ಅವ ಅಂದ, ನಾನು ಹೆಣತಿಲ್ಲ, ಚಲೋ ಟೈಮಿಗೆ ಬಂದಿಲ್ಲಕಂದ್ರೆ ಇಬ್ಬರಿಗೆ ತೊಗೊಂಡು ಬಡಿತು ಅಂತ ನಾವು, ನನಗೆ ಹಸು ಆಗ್ಯದ ಏನು ನೀಡು. ಒಳಗೆ ಹೋಗ್ತಾನೆ. ಹೆಣ್ಮಗಳು ಏನು ಮಾಡಿಳು? ಹುಗ್ಗಿ ಮಾಡಿಳು. ಹುಗ್ಗಿ ಸ್ವಲ್ಪ ನೀಡ್ಬೇಕಲ್ಲ, ಸ್ವಲ್ಪ ನೀಡಲ್ಲ ಅವ ತೊಗೊಂಬಂದ ಪೂರ್ತಿ ಹಣ್ಣಿನ ತೊಗೊಂಬಂದ, ಗಡಿಗೆನೇ ತೊಗೊಂಬಂದ, ಸ್ವಲ್ಪ ನೀಡಲ್ಲ, ಒಟ್ಟು ಸುರಿದು ಬಿಟ್ಟ. ಸುರಿದು ಬಿಟ್ಟು ಹೇಳ್ತಾನೆ, ನಾನು ಇದೇ ನಾನು ನೀಡೋದು ಇದೇ ಲಾಸ್ಟ್, ನೀ ಬರೋದು ಇದೇ ಲಾಸ್ಟ್ ಅಂತ ನಾವು ನೀಡ್ಬಿಟ್ಟ. ಸಾಧು ಹೋಗ್ಬಿಟ್ಟ. ಆ ಕಡೆ ಸಾಧು ಹೋಗ್ಯಾನ, ಹೆಣ್ಮಗಳು ಬಟ್ಟಿ ಒಕ್ಕೊಂಡು ಮನೆಗೆ ಬಂದರು. ಮನೆಗೆ ಬಂದ ತಕ್ಷಣ ಪಾಪ ಬಟ್ಟಿ ಹಾಕಿದ್ರು, ಕೈಕಾಲು ಮುಖ ತಕೊಂಡು ಹಸು ಆಗಿತ್ತು. ಎರಡು ತಾಟು ತೆಗೆದುಕೊಂಡು ಹೋಗಿ ನೋಡ್ತಾಳ, ಹುಗ್ಗಿ ನೋಡ್ತಾಳ, ಮ್ಯಾಲಿನ ಮುಚ್ಚಳ ಹಂಗೆ ಇಟ್ಟಿದ ಕರೆಕ್ಟ್ ಮುಚ್ಚಿ ನೋಡ್ತಾನ, ನೋಡ್ತಾಳ, ಹುಗ್ಗಿನೇ ಇಲ್ಲ. ಗಂಡಗಂದು ಹುಗ್ಗಿ ಎಲ್ಲಿ ಹೋಗ್ಯದ? ಏ ನನಗೆ ಗೊತ್ತಿಲ್ಲ ಅಂತಂದ ಮಗ ಇವ. ಬೈಲಿಕತ್ರು. ಹೆಣ್ಮಕ್ಳು ಸಿಟ್ಟಿಗೆ ಬಂದ್ರೆ ಹೆಂಗೆ ಬೈತಾರ ನಮ್ಗೆ ಗೊತ್ತಿಲ್ಲ, ನಿಮಗೆ ಗೊತ್ತು. ಸಿಕ್ಕಾಪಟ್ಟೆ ಬೈಲಿಕತ್ರು, ರೀನೇ ಹೋಯ್ತು, ಸಿಕ್ಕಾಪಟ್ಟೆ ಬೈದ್ರು. ಬೈದ ಬಳಕ ಅದ್ರಾಗ ಒಂದಿಷ್ಟು ಹಿಟ್ಟು ಹಾಕಿದ್ರು, ಅದ್ರಾಗ ಇಟ್ಟು ಏನೋ ಹಾಕಿ ಒಂದಿಷ್ಟು ಕಿಚಡಿ ಮಾಡಿ ಇಬ್ರು ಊಟ ಮಾಡಿದ್ರು. ಮುಂದೆ ಕೆಲವೊಂದು ವರ್ಷ ಆದ ಬಳಿಕ ಇಬ್ರು ಸತ್ರು. ಎಲ್ಲಿ ಹೋದ್ರು? ಕೈಲಾಸಕ್ಕೆ ಹೋದ್ರು. ಕೈಲಾಸಕ್ಕೆ ಹೋದ ತಕ್ಷಣ ಅಲ್ಲಿ ಊಟ, ಅಲ್ಲಿ ಊಟಕ್ಕೆ ಕೂತಿದ್ರು, ಅಲ್ಲಿ ಹುಗ್ಗಿ ಮಾಡಿದ್ರು. ಇವ್ರು ಹೋಗನ್ಕ ಇಬ್ರಿಗೆ ಊಟಕ್ಕೆ ಕೂಡಿಸ್ಬಿಟ್ರಲ್ಲಿ. ಕೂಡ್ಸೋಣ ಹುಗ್ಗಿ ನೀಡೋರು ಹುಗ್ಗಿ ನೀಡಾಕತ್ರು, ಹುಗ್ಗಿ ನೀಡೋರು ಹುಗ್ಗಿ ಹುಗ್ಗಿ ನೀಡಾಕತ್ರು. ಹುಗ್ಗಿ ಆಗನ ಏನ್ ಹೇಳ್ತಾರ?
ತುಪ್ಪ ನೀಡ್ತಾರೆ. ತುಪ್ಪ ನೀಡವ ಬಂದ, ಇವ್ರಿಬ್ರಿಗೆ ಬಿಟ್ಟ, ಇವ್ರಿಗೆ ಹುಗ್ಗಿ ಬರೀ ಹುಗ್ಗಿ ನೀಡಿರು, ಇವ್ರಿಬ್ರಿಗೆ ಬಿಟ್ಟ ಮತ್ತೊಬ್ರು ನೀಡೋಕೆ ಶುರು ಮಾಡಿದ್ರು. ಆ ಹೆಣ್ಮಗಳಂದ್ರು, ಅಲ್ರಿ ಎಲ್ಲರೂ ಹುಗ್ಗಿ ನೀಡ್ಯಾರ, ನಮಗೆ ಹುಗ್ಗಿ ನೀಡ್ಯಾರ, ಎಲ್ಲರೂ ತುಪ್ಪ ನೀಡಾಕ್ತಾರೆ, ನಮ್ಗೆ ಯಾಕೆ ನೀಡಲಿಲ್ಲ ಅಂತ ಹೆಣ್ಮಗಳು ಗಂಡ ಕೇಳಿದ್ರು. ಅವ ಅಂದ, ನಾವು ಕೆಳಗಡೆ ಹುಗ್ಗಿನೇ ದಾನ, ನಾವು ಕೆಳಗಡೆ ಹುಗ್ಗಿನೇ ದಾನ ಮಾಡಿದೀವಿ, ತುಪ್ಪ ದಾನ ಮಾಡಿದೀವಿ, ಇನ್ನು ಹೆಂಗೆ ತುಪ್ಪ ಸಿಗ್ತದ ಅಂತ ನಾವು. ಆಕಿ ಅಂದ್ರು, ಎಲ್ಲಿಂದ ಯಾವಾಗ ಮಾಡಿದಿ ಅಂತ ಕೇಳಿದ್ರು. ನೀವು ಹೋಗಿದ್ದಿಲ್ಲ ಕೆರೆಗೆ, ಕೆರೆಗೆ ಹೋದಕ್ರ ಒಬ್ಬ ಸಾಧುಗ ಹುಗ್ಗಿ ನೀಡಿನಿ, ಇಲ್ಲಿ ಊಟ ಮಾಡ್ತೀವಿ ಹುಗ್ಗಿ. ಮತ್ತು ಆಕಿ ಅಂದ್ರು, ನೀ ಎಷ್ಟು ತಲೆ ತಲೆ ಬರೋಬಿಲ್ಲ ಅಂತ ಯಾಕೆ ಅಂತ ಕೇಳಿದ್ರು. ಕೇಳ್ದವ, ಅಲ್ಲ ನೆಲ ಮೇ ಅಲ್ಲೇ ನೆಲ ಮೇಲೆ ತುಪ್ಪ ಇಟ್ಟು ನೀಡಕ್ಕೆ ದಾಡಿಯಾಗದ ಅಂತ ಕೇಳಿದ್ರು. ಅದೇ ನೀಡಿದಕ್ಕೆ ರಗಡು ಬೈದಿದಿ, ಎಲ್ಲಿ ತುಪ್ಪ ನೀಡಲಿ ಅಂತ ನಾವು. ನಾ ಹೇಳುವಂಥ ವಿಚಾರ ಏನಪ್ಪಾ ಅಂತಂದ್ರೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಟ್ಟಿದ್ದು ಬುದ್ಧಿ ಸರ್ವಜ್ಞ ಮಾತನ್ನ ಹೇಳ್ಯಾರ. ನೀವು ಕೊಟ್ಟಂತ ದಾನ ಯಾವತ್ತೂ ಕೂಡ ಏನಾಗ್ತದ, ಮುಂದೆ ದಾರಿ ಬುತ್ತಿ ಆಗ್ತದ. ಆ ವಿಚಾರ ಇಟ್ಕೊಂಡು ನೀವೆಲ್ಲ ಕೆಲಸ ಮಾಡ್ರಿ. ಇವತ್ತಿನ ದಿವಸ ಮುರುಡಿ ಗ್ರಾಮಸ್ಥರು ಹೆಂಗಿದ್ದೀರಿ ಅಂತಂದ್ರೆ ನಿಜವಾಗಿ ಕೂಡ ಬಹಳ ಭಕ್ತಿ ಊರ. ಪ್ರತಿ ವರ್ಷ ಕೂಡ ಬಹಳ ಒಳ್ಳೆ ಒಳ್ಳೆ ರೀತಿಯೊಳಗ ಕಾರ್ಯಕ್ರಮ.